ಹಾಯ್ ಎಲ್ಲರಿಗೂ. ಇವತ್ತು ಸಂಜೆಯಿಂದ ವ್ಲಾಗ್ ಮಾಡ್ತಾ ಇರೋದು ನಾನು. ನಮ್ಮ ಮನೆಗೆ ಚಿಕ್ಕ ಮೇಳದವರು ಬರ್ತಾ ಇದ್ದಾರೆ, ಯಕ್ಷಗಾನದವರು. ಹಾಗೆ ಆರು ಗಂಟೆ ನಂತರ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ. ಎಲ್ಲ ರೆಡಿ ಮಾಡಿ ಹಸ್ಬೆಂಡ್ ಇಟ್ಟಿದ್ದಾರೆ ಇಲ್ಲಿ. ಅಂದರೆ ಯಾವಾಗ ಬರ್ತಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ತುಂಬ ಮನೆ ಇದೆ ಕೆಳಗೆ, ಅಲ್ಲೆಲ್ಲ ಆಗಿ ಬರಬೇಕು. ಹಾಗೆ ಸೊ ಇದೆಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ ನಾವು. ದೇವರು ಇಡಲಿಕ್ಕೆ ತೆಂಗಿನಕಾಯಿ, ಹಣ್ಣು ಎಲ್ಲ, ವೀಳ್ಯದೆಲೆ, ಅಡಿಕೆ. ಹಾಗೆ ಬಂದಿದ್ದಾರಂತೆ ಅಲ್ಲಿ, ಬಟ್ ನಮ್ಮ ಆಚೆ ಬಂದಿಲ್ಲ. ಇವರು ನೋಡಿ ತಂಡದವರು, ಲಕ್ಷ್ಮೀ ನರಸಿಂಹ ದೇವಸ್ಥಾನ, ಕುಂಟಲಗಿರಿ, ಬೋಳಿಯಾರು ಇವರು ಬರೋದು. ಹೋದ ವರ್ಷ ಮಂಗಲದೇವಿಯವರು ಬಂದಿದ್ದರು, ಬಟ್ ಈ ವರ್ಷ ಈ ತಂಡದವರು ಬರ್ತಾ ಇದ್ದಾರೆ. ಯಕ್ಷಗಾನದವರು ಅಂದರೆ ಚಿಕ್ಕ ಮೇಳದವರು ಅಂತ ನಾವು ಹೇಳೋದು. ಅವರು ಬರೋದಂದರೆ ಅದು ಅವರ ಗೆಜ್ಜೆ ಸೇವೆ ಮನೆಯಲ್ಲಿ ಮಾಡಿಸಿದರೆ ಒಂದು ಮನೆಗೆ ಒಳ್ಳೆಯದು ಅಂತ ಒಂದು ನಂಬಿಕೆ. ಹಾಗಾಗಿ ನಾವೆಲ್ಲರೂ ಇಲ್ಲಿ ಮಾಡಿಸ್ತೇವೆ. ಹಾಗೆ ಅವರಿಗೆ ಕುಡಿಯೋಕ್ಕೆ ಅಂತೇಳಿ ಮಾಲ್ಟ್ ಮಾಡಿ ಇಟ್ಟಿದ್ದೀನಿ. ಬೇಗ ಮಾಡಿಟ್ಟೆ, ಅಂದರೆ ಸ್ವಲ್ಪ ತಣ್ಣಗಾಗಲಿ ಅಂತ. ಅಂದರೆ ಅವರು ಅರ್ಜೆಂಟ್ ಅರ್ಜೆಂಟ್ ಇರ್ತಾರೆ, ಹಾಗೆ ಕುಡಿದ್ಬಿಟ್ಟು ಹೋಗಲಿ ಅಂತ ಹೇಳಿ ಮಾಲ್ಟ್ ಮಾಡಿ ಇಟ್ಟಿದ್ದೀನಿ. ಮಾಲ್ಟ್ ಮಾಡಿ ಇಟ್ಟಿದ್ದೀನಿ, ಬಿಸಿ ಇದೆ. ಕಪ್ಪೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಮತ್ತು ಅರ್ಜೆಂಟ್ ಅರ್ಜೆಂಟ್ ಆಗುತ್ತೆ ಅಂತ. ಈ ಥರ ಯಕ್ಷಗಾನದವರೆಲ್ಲ ಬರೋದಂದರೆ ತುಂಬ ಖುಷಿಯಾಗುತ್ತೆ. ಇದು ಮಾಡಿಸಿದರೆ ತುಂಬ ಒಳ್ಳೆಯದು. ಏನಾದರೂ ದುಷ್ಟಶಕ್ತಿಗಳೆಲ್ಲ ಬರುವುದಾದರೆ ಅಥವಾ ಏನಾದರೂ ಪ್ರಾಬ್ಲಮ್ ಎಲ್ಲ ಇದ್ದರೆ ಈ ಥರ ಮಾಡಿಸಿದರೆ ಅದರ ಯಕ್ಷಗಾನದವರ ಗೆಜ್ಜೆ ಸೌಂಡ್ ಇರ್ಬೋದು, ಹಾಗೆ ಅವರ ದೇವರೆಲ್ಲ ಇಟ್ಕೊಂಡು ಬಂದಿರ್ತಾರೆ, ಅದರಿಂದ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಒಂದು ನಂಬಿಕೆ ನಮಗೆ. ಅದೇ ರೀತಿ ಒಂಥರ ನಮಗೂ ಖುಷಿ ಅದೆಲ್ಲ ಬರುವುದಂದರೆ. ಹಾಗಾಗಿ ನಾವು ಬೇಗನೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಗಂಟೆ ಎಂಟೂವರೆ ಆಗ್ತಾ ಬಂತು, ಇನ್ನೂ ಯಕ್ಷಗಾನದವ್ರು ಬರಲಿಲ್ಲ. ಕೆಳಗೆ ಸೌಂಡ್ ಕೇಳ್ತಾ ಉಂಟು. ಹಾಗೆ ಹಸ್ಬೆಂಡ್ ಕಾಯ್ತಾ ಇದ್ದಾರೆ, ಹೊರಗೆ ನಿಂತು ಕಾಯ್ತಾ ಇದ್ದಾರೆ ಅವರು. ಬಂದರು ಯಕ್ಷಗಾನದವರು.
ಅವು ಏನು ಪಾತ್ರೆ ಇದು ಪಾತ್ರೆ ಪಾತ್ರೆ ಮೆರಸಿ.
ಮಲ್ಲೆ ಚಿಪ್ಪಡಿ ಕೊಡಿ ಕೊಡಿ.
ಕರುಣದಿಗಾಯಿ ಜಯತು ಜಯತು ಆದಿಮಾಯೇ ಸರ್ವ ಭಯ ವಿನಾಶಿನಿಯೇ ಕರುಣದಿಗಾಯಿ ದಯಸಾಗರೇ ಭಕ್ತಿಯಿಂದ ಪಾದದಯವನ್ನು ಮಾಡಿಕೊಂಡೆ ಪ್ರತಿಮುದದಿಂದ ಅಮ್ಮ ಅಮ್ಮ.
ಜಯತು ಜಯತು ಓ ಆದಿಮಾಯೇ.
ಮಕ್ಕಳೇ,
ಆದಿ ಮತ್ತು ಅಂತ್ಯಗಳೆನ್ನುವಂಥ ಪ್ರಭೇದಗಳ ಮಧ್ಯೆಯಲ್ಲಿ ಮೂಲದಲ್ಲಿಯೇ ನೀನು ಮಾಯಾರೂಪದಲ್ಲಿ ಕಾಣಿಸಿಕೊಂಡ ಕಾರಣದಲ್ಲಿ ನಿನ್ನನ್ನು ಆದಿಮಾಯೆ ಎನ್ನುವ ಹಾಗೆ ಸಂಬೋಧಿಸ್ತಾ ಇದ್ದೀವ ಅಮ್ಮ.
ಆ ಹ್ಮ್ ಏನು?
ಅಗಾಧವಾದಂಥ ಅಂಬುದಿಯ ಮಧ್ಯದಲ್ಲಿ ಏಕಕಾಲದಲ್ಲಿ ಮೂರು ಮಂದಿಗಳು ಉತ್ಪನ್ನಕ್ಕೆ ಬಂದವರು.
ಆ ಸತ್ಯ.
ನಮ್ಮ ಹುಟ್ಟಿನ ಗುಟ್ಟನ್ನರಿಯದೆ ನಾವು ತೊಳಲಾಡುತ್ತಿರುವಂತಹ ವೇಳೆಯಲ್ಲಿ ಓಂಕಾರ ಎನ್ನುವಂತಹ ನಿನಾದವೇ ಕರ್ಣಗಳಿಗೆ ಕೇಳಿಸಿದ್ದು.
ಆ ಹ್ಮ್ ಆ
ಅದುವೇ ಚೋದ್ಯವೆಂದು ಪರಿಗಣಿಸಿದಂತಹ ನಾವುಗಳು ಅದನ್ನೇ ಹತ್ತು ಹಲವು ಬಾರಿ ಪಡಿಸಿದಂತಹ ಸಂದರ್ಭದಲ್ಲಿ ಅದುವೇ ಮೈಯೊಡೆದು ಸಾಕಾರಗೊಂಡು ಕಣ್ಣ ಮುಂಭಾಗದಲ್ಲಿ ಪ್ರತ್ಯಕ್ಷಳಾದೆಯಾ ಮಾತೆ.
ಹ್ಮ್ ಆ ನಿಜ.
ಅಮ್ಮ, ಹಾಗಿದ್ರೆ ನಮ್ಮ ಹುಟ್ಟಿ ಯಾಕೆ, ನಾವು ಯಾರು, ಹೆಸರೇನು, ಮುಂದೆ ಮಾಡಬೇಕಾದಂತಹ ಕರ್ತವ್ಯಗಳೇನು, ಎಲ್ಲವನ್ನೂ ನೀನು ಸವಿಸ್ತಾರವಾಗಿ ತಿಳಿಸಿದೆ ಅಂತಾದರೆ ನಿನ್ನ ಅಂಬೋಣದಂತೆ ನಡೆಯುತ್ತೇವಮ್ಮ.
ಏನು? ಹ್ಮ್ ಆ ಹ್ಮ್ ಆ ಲಾಲಿಸುವಿರಾ
ಹರಿಹರ ಬ್ರಹ್ಮರೆಂದಿರಿಸಿಯ ನಾಮವು ಅರುಜಿಸಿ ಮೂವರಿಗೆ ಇರುವುದು ನಿಮ್ಮಿಂದ ಘನ ಕಾರ್ಯ ಮುಂದಕ್ಕೆ ಒಡೆದ ಬೆಣದ ನಿಮಗೆ.
ಮಕ್ಕಳೇ?
ಅಮ್ಮ.
ಪ್ರಪಂಚದ ಮುಂದಕ್ಕೆ ನಿಮ್ಮನ್ನು ಗುರುತಿಸಿಕೊಳ್ಳುವುದಕ್ಕಾಗಿ ಬ್ರಹ್ಮ ವಿಷ್ಣು ಮಹೇಶ್ವರ ನಾಮಕರಣವನ್ನು ಇಟ್ಟಿದ್ದೇನೆ.
ಹ್ಮ್ ಹ್ಮ್
ಮಾಡೋದಕ್ಕಾಗಿ ಉದ್ಯೋಗವನ್ನು ಒದಗಿಸಿಕೊಡುತ್ತೇನೆ.
ಹ್ಮ್ ಹ್ಮ್ ಆ
ಬ್ರಹ್ಮ, ರಾಜಸುಗುಣ ಭರಿತನಂತಹ ನೀನು ಸತ್ಯಲೋಕದಲ್ಲಿದ್ದುಕೊಂಡು ಸೃಷ್ಟಿ ಕಾರ್ಯದಲ್ಲಿ ತೊಡಗಬೇಕು.
ಆಗಲಮ್ಮ.
ವಿಷ್ಣು, ಸಾತ್ವಿಕ ಗುಣ ಭರಿತನಂತಹ ನೀನು ವೈಕುಂಠದಲ್ಲಿದ್ದುಕೊಂಡು ಪಾಲನಾ ಕಾರ್ಯದಲ್ಲಿ ತೊಡಗಬೇಕು.
ಆ ಆ ಆ
ಮಹೇಶ್ವರ, ತಾಮಸ ಗುಣ ಭರಿತನಂತಹ ನೀನು ಲಯದ ಕಾರ್ಯ ಮಾಡುತ್ತಾ ಕೈಲಾಸದಲ್ಲಿರಬೇಕು.
ಆ ಆಗಲಿ.
ಹೋಗಿ ಮಕ್ಕಳೇ, ನಾನು ಕೊಟ್ಟಂತಹ ಕಾರ್ಯ ಮಾಡುತ್ತಾ ಬನ್ನಿರಿ.
ಕಷ್ಟ ಬಂದ್ರೆ ಆ
ನನ್ನನ್ನೇ ಪ್ರಾರ್ಥಿಸಿಕೊಳ್ಳಿ. ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಬಂದು ನಿಮ್ಮ ಕಷ್ಟವನ್ನು ದೂರೀಕರಿಸುತ್ತೇನೆ, ಅದೃಶ್ಯಳಾಗುತ್ತೇನೆ.
ಜಯ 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 ಜಯ.
ತೂಗಿದಳು ಯಾಲಿಯ ದುರ್ಗಾಂಬಿಕೆ, ತೂಗಿದಳು ಯಾಲಿಯ. ನಾಗಮಡೆಯ ಮರ ಶೋಧಿ ಪೆರರಿಗೆಲ್ಲ ರೋಗುಲ ಪಾಡುವರ ಗಲ ಎದುರಿಸುವುದು.
ಮಾಡಿಕೊಟ್ಟಂತಹ ನಿಮಗೆ ಲಕ್ಷ್ಮೀ ನರಸಿಂಹ ದೇವರು ಆಯುಷ್ಯ, ಆರೋಗ್ಯ, ಸೌಭಾಗ್ಯವನ್ನು ಕರುಣಿಸಲೆಂಬುದಾಗಿ ಭಕ್ತಿಪೂರ್ವಕ ಪ್ರಾರ್ಥನೆ.
ಪ್ರಸಾದ ದೇವರದ್ದು. ಯಕ್ಷಗಾನದವರು ಬಂದು ಹೋದರು. ಅಪ್ಪ ಅಮ್ಮ ಇಲ್ಲೇ ಇದ್ದಾರೆ, ಅಣ್ಣನವರು ಹೋದರು. ಈಗ ಯಕ್ಷಗಾನದವರು ಮೇಲೆ ಸೈಡ್ ಇದ್ದಾರೆ, ಮೇಲೆ ಮನೆ ಸೈಡ್ ಅಲ್ಲಿ ನೋಡಿ ಹೋಗ್ತಾ ಇದ್ದಾರೆ. ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನಗೊಂದು ಲೈಕ್ ಕೊಡಿ. ಸಿಗುವ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಎಲ್ಲರಿಗೂ ಬಾಯ್ ಬಾಯ್.